ಕಂಟಿನ್ಯೂ ಮಾಡಿ.
ನಾವು ಚನ್ನಪಟ್ಟಣ ತಾಲೂಕು ಆದ್ರೂ ಕೂಡ ಅಲ್ಲಿಂದ ಇಲ್ಲಿ ತನಕ ಬರ್ತೀವಿ ನಾವು.
ಚನ್ನಪಟ್ಟಣದಿಂದ.
ಗೋಡನ್ಗಳು ಹಾಕೊಂಡು ಅಲ್ಲಿ ಮೇವೆಲ್ಲ ತಂದು ಹಾಕೊಂಡು ಚೆನ್ನಾಗಿ ಸಾಕಿರ್ತಾರೆ ಅವರು.
ಓಕೆ.
ಅದರಿಂದ ನಾಟಿ ಮರಿಗಳನ್ನ ತರೋದು ಇವರು. ಇವ್ರ ಹಳ್ಳಿಗಳಲ್ಲೆಲ್ಲ ಬೇರೆ ರಜೆ ಟೈಮಲ್ಲಿ, ಸೋಮವಾರ ಟೈಮಲ್ಲೆಲ್ಲ ಮರಿಗಳು ಹುಡ್ಕೊಂಡು ಹೋಗ್ತಾರೆ ಇವರು.
ಓಕೆ.
ಇದೆಲ್ಲ ಗೊತ್ತಿದೆ ನಮ್ಗೆ, ಅದಕ್ಕೋಸ್ಕರ ನಾವು ಇಲ್ಲಿ ಈ ಮಟನ್ ಸ್ಟಾಲ್ಗೆ ನಾವು ಬರೋದು.
ನೀವು ಎಷ್ಟು ಅವರ್ ಆದ್ರೂ ಪರವಾಗಿಲ್ಲ, ಕಾದು ತಗೊಂಡು ಹೋಗ್ತೀರಾ?
ಅದೇ ತಗೊಂಡು ಹೋಗೋದು.
ಓಕೆ. ಸೋಮಣ್ಣ ಅಂತ.
ಅಂತ ಇವ್ರು ಕಾಂಟ್ಯಾಕ್ಟ್ ಮಾಡಿ.
ಓಕೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to our channel. ನಾವಿವತ್ತು ಬಂದಿರುವಂತ ಜಾಗ ಬಂದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು. ಸೊ ಇಲ್ಲಿ ನೀವು ಗೊರವನಹಳ್ಳಿಯಿಂದ ಬಂದ್ರೆ ಇಲ್ಲೇ ಪೇಟೆ ಬೀದಿಗೆ ಹೋಗುವಂತದ್ದು. ಸೊ ನಾವೆಲ್ಲನೂ ತೋರಿಸ್ತೀನಿ. ಸೊ ನೀವು ಮಂಡ್ಯ ಜಿಲ್ಲೆ ಅಂತ ನೋಡಿರ್ಬೋದು. ಆಕ್ಚುಲಿ ಇದು ಬಾಡೂಟಕ್ಕೆ ತುಂಬಾ ಫೇಮಸ್ ಆಗಿರ್ಬೋದು. ಸೊ ಹಾಗಾಗಿ ಇಲ್ಲಿ ಒಂದು ಮದ್ದೂರಿಗೆ ಒಂದು ದೊಡ್ಡ ಫೇಮಸ್ ಆಗಿ, ಸೊ ಏನೋ ಒಂದು ಮದ್ದೂರು ಸುತ್ತಮುತ್ತ ನಾಟಿ ಮರಿಗಳನ್ನ ತಂದು ಇವರು ಕಟ್ ಮಾಡಿ ಒಂದು ಕಸ್ಟಮರ್ಗೆ ಕೊಡುವಂತದ್ದು. ಸೊ ಈ ಅಂಗಡಿ ಹೆಸರು ಬಂದು Gowda mutton and chicken centre ಅಂದ್ಬಿಟ್ಟು. ಸೊ ಅವ್ರು ಎಲ್ಲಿಂದ ಮರಿಗಳನ್ನ ತರಿಸ್ತಾರೆ, ಸೊ ಪ್ರೈಸ್ ಎಲ್ಲ ಏನಿದೆ, ಮತ್ತೆ ಯಾವತ್ತೆಲ್ಲ ರಜಾ ಮಾಡ್ತಾರೆ, ಅವೆಲ್ಲವನ್ನು ನಾನು ಅವ್ರ ಹತ್ರನೇ ಕೇಳಿ ಹೇಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡ್ತಾ ಇರ್ಬೋದು ನೀವು, ಏನು ಚಿಕ್ಕ ಚಿಕ್ಕ ಮರಿಗಳು, ಜಸ್ಟ್ ಒಂದು 15ರಿಂದ 20 ಕೆಜಿ ಮರಿಗಳು ಬರುವಂತ ಒಂದು ಚಿಕ್ಕ ನಾಟಿ ಮರಿಗಳನ್ನ ಇವರು ಜಸ್ಟ್ ಈಗ ಲೈವ್ ಆಗಿ ಇಟ್ಟಿರುವಂತದ್ದು. ಇಲ್ಲಿ ಸಂಡೇ ಆಗಿರೋದ್ರಿಂದ ಇವತ್ತು ಒಂದು 20ರಿಂದ 25 ಮರಿ ಇಲ್ಲಿ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಇಟ್ಟಿರುವಂತದ್ದು. ಸೊ ಹಾಗೇನೆ ಇಲ್ಲಿ ಒಂದು 4ರಿಂದ 5 ಮರಿಯನ್ನ ಇಲ್ಲಿ ಕಟ್ ಮಾಡಿ ಹಾಕಿರುವಂತದ್ದು. ಸೊ ಇನ್ನೇನ್ ನೋಡ್ತಾ ಇದಾರೆ ನೀವು, ಈಗ ಮರಿಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ನೋಡಿ, ಇದು ಬಂದು ಈಗ ನೆಕ್ಸ್ಟ್ ಕಟಿಂಗ್ ರೆಡಿ ಮಾಡ್ತಾ ಇರುವಂತದ್ದು ಇವರು.
ಇವರು ಕೂಡ ಕಸ್ಟಮರ್ ಯಾವ ರೀತಿ ಒಂದು ಯಾವ ಒಂದು ಪಾರ್ಟ್ ಬೇಕು ಕೇಳ್ತಾರೆ, ಅಲ್ಲೇ ಒಂದು ಕಟ್ ಮಾಡಿ ಕೊಡ್ತಾರೆ. ಏನ್ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಂದ ನಾಟಿ ಮರಿಗಳನ್ನ ತರಿಸಿ ಇವರು ಕಟ್ ಮಾಡಿ ಕಸ್ಟಮರ್ಗೆ ಇವರು ಕೊಡುವಂತದ್ದು. ಸೊ ನೋಡಿರ್ಬೋದು ನೀವು, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಇದು ನಾಟಿ ಮರಿಗಳಿಗೆ ತುಂಬಾ ಫೇಮಸ್ ಆಗಿರುವಂತದ್ದು. ಹಾಗೇನೆ ಇಲ್ಲಿ ಮದ್ದೂರಲ್ಲಿ ಫ್ರೆಂಡ್ಸ್ ನೋಡಿ, ಇದು 2 ಕೆಜಿ ಮಟನ್ ಕೈಬ ಮಾಡ್ತಾ ಇರುವಂತದ್ದು ಇದು. ಸೊ ನೋಡಿ, ಇದು ಯಾವುದೇ ಒಂದು ಮಿಷಿನ್ ಯೂಸ್ ಮಾಡದಂತೆ ಇವರು ಮ್ಯಾನ್ಯುವಲ್ ಆಗಿ ಮಾಡ್ತಾ ಇರುವಂತದ್ದು. ಸೊ ಏನು ಕಸ್ಟಮರ್ ಕೇಳ್ತಾರೆ, ಸೊ ಅವ್ರ ರಿಕ್ವೈರ್ಮೆಂಟ್ ತಕ್ಕನಾಗಿ ಇವರು ಮ್ಯಾನ್ಯುವಲ್ ಆಗಿ ಮಾಡ್ತಾ ಇರುವಂತದ್ದು. ನೋಡಿ ಫ್ರೆಂಡ್ಸ್, ಇದು ಏನು ಒಂದು ಕುರಿ ಅಥವಾ ಮೇಕೆದ ತಲೆಯನ್ನ ಕಟ್ ಮಾಡ್ತಾ ಇರುವಂತದ್ದು ಇದು. ಸೊ ಆಕ್ಚುಲಿ ಒಂದು ಏನು ತಲೆನ ಬಂದು ಒಬ್ಬೊಬ್ರು ಒಂದೊಂದು ರೀತಿ ಒಂದು ನೀಟಾಗಿ ಕಟ್ ಮಾಡ್ತಾರೆ. ಸೊ ಬನ್ನಿ, ಇವರು ಯಾವ ತರ ಕಟ್ ಮಾಡ್ತಾರೆ ಅಂತ ನೋಡೋಣ. ಸೊ ಆಕ್ಚುಲಿ ಇವರು ಒಂದ್ ಏನು ಔಟರ್ ಸ್ಕಿನ್ ಇದೆ, ಇದನ್ನ ನಾವು ತೆಗೆದ್ಬಿಟ್ಟು ಆ ಮೆದುಳು ಏನು ಒಂದು ನೀಟಾಗಿ ತೆಗಿಬೇಕು. ಸೊ ಹಾಗಾಗಿ ಇವರು ನೀಟಾಗಿ ಒಂದು ಕಟ್ ಮಾಡ್ತಾರೆ. ಸೊ ಬನ್ನಿ, ಯಾವ ತರ ಅಂತ ನಾನು ತೋರಿಸ್ಕೊಡ್ತಾ ಇದ್ದೇನೆ. ಎರಡು ಕಡೆ ಒಂದು ಸ್ಕಿನ್ ನ ಇವರು ರಿಮೂವ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಇಲ್ಲಿ ಸೆಂಟ್ರಲ್ ಈಗ ಹೊಡಿತಾ ಇರುವಂತದ್ದು ಇದು. ಸೊ ಎರಡು ಕಡೆ ಈಗ ನೋಡಿ ಕಟ್ ಮಾಡ್ತಾ ಇರುವಂತದ್ದು. ಬನ್ನಿ, ಈಗ ಎಲ್ಲ ಓಪನ್ ಮಾಡಿದ್ದಾರೆ, ಈಗೆಲ್ಲ ಕಟಿಂಗ್ ಆಗಿದೆ. ಸೊ ಬನ್ನಿ, ಈಗ ಯಾವ ತರ ಮೆದುಳನ್ನ ಓಪನ್ ಮಾಡ್ತಾರೆ ಅಂತ ನೋಡೋಣ. ಯಾವುದೇ ರೀತಿ ಒಂದು ಡ್ಯಾಮೇಜ್ ಆಗದಂಗೆ ಇವರು ಮೆದುಳನ್ನ ಓಪನ್ ಮಾಡ್ತಾ ಇರುವಂತದ್ದು ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ಬನ್ನಿ, ಈಗ ಇದು ಮೆದುಳನ್ನ ಓಪನ್ ಮಾಡ್ತಾ ಇರುವಂತದ್ದು ಇದು. ನೋಡಿ, ನೀಟಾಗಿ ತೋರಿಸ್ತಾ ಇರುವಂತದ್ದು ಇದು. ಯಾವುದೇ ರೀತಿ ಒಂದು ಡ್ಯಾಮೇಜ್ ಆಗದಂಗೆ ಇದು ಓಪನ್ ಮಾಡಿದ್ದಾರೆ. ನಂತರ ಇದು ಎಲ್ಲ ಮಟನ್ ಎಲ್ಲ ಕಟ್ ಮಾಡ್ತಾ ಇರುವಂತದ್ದು. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ಹಾ, ನಮಸ್ಕಾರ. ಪುಟ್ಟೇಗೌಡ ಅಂತ.
ಸರ್, ಇದು ಅಂಗಡಿ ಓಪನ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಒಂದು 15 ವರ್ಷ ಆಗಿದೆ.
ಓಕೆ. ಮತ್ತೆ ನೀವು ಮರಿಗಳೆಲ್ಲ ಎಲ್ಲಿಂದ ತರ್ತೀರಾ, ಇದ್ರ ಬಗ್ಗೆ ಎಲ್ಲ ಹೇಳಿ.
ಸೊ ಹಳ್ಳಿಯಿಂದ ಮಾಗಡಿ ಸಂತೆ, ಮತ್ತೆ ಬೇವೂರ್ ಸಂತೆ, ಅಲ್ಲೇಗೆರೆ ಸಂತೆ, ನಮ್ ಕೆಸ್ತೂರ್ ಸುತ್ತಮುತ್ತ ಹಳ್ಳಿ ಎಲ್ಲ, ಈ ಮದ್ದೂರ್ ಸುತ್ತಮುತ್ತ ಹಳ್ಳಿ.
ಹಾ ಹಾ ಓಕೆ. ಹಾ, ಮತ್ತೆ ನೀವು ಅಂಗಡಿ ಎಲ್ಲ ಯಾವಾಗ ರಜಾ ಮಾಡೋದು, ಟೈಮಿಂಗ್ಸ್ ಎಲ್ಲ ಹೇಳಿ.
ಸರ್, ನಮ್ದು ಬೆಳಿಗ್ಗೆ 6:45 ಅಂಗಡಿ ಓಪನ್ ಆಗೋದು.
6:45ಗೆ ಓಪನ್ ಮಾಡ್ತೀರಾ?
6:45, 7 ಗಂಟೆನೆ.
ಓಕೆ.
ಮುಂಚೆ ಮರಿ ಕುಯ್ಯಲ್ಲ, ಜನ ಬಂದ್ಮೇಲೆ ಮರಿ ಕುಯ್ಯೋದು.
ಹಾ, ಓಕೆ. ಟೈಮಿಂಗ್ಸ್ ಎಲ್ಲ ಏನು ಸರ್ ಇದು?
ಸರ್, ಮಾಮೂಲಿ ಬೆಳಿಗ್ಗೆ 7 ಗಂಟೆಯಿಂದ ನೈಟ್ 8 ಗಂಟೆ ಗಂಟೆ.
8 ಗಂಟೆ ತನಕ ಇರುತ್ತೆ. ಓಕೆ. ರಜಾ ಎಲ್ಲ ಯಾವತ್ತು ಮಾಡ್ತೀರಾ ಸರ್ ನೀವು?
ಸರ್, ಸೋಮವಾರ ರಜಾ, ಗುರುವಾರ ಹೋಟ್ಲು ಕೊಟ್ಬಿಟ್ಟು ರಜಾ ಮಾಡ್ತೀವಿ.
ಸೋಮವಾರ ರಜಾ. ಓಕೆ.
ಹೋಟ್ಲಿಗೆ ಸಿಪಾಯಿ ಹೋಟ್ಲು ಕೊಡ್ತಿದೀವಿ, ಕಲ್ಪವೃಕ್ಷ ಹೋಟ್ಲು ಕೊಡ್ತಿದೀವಿ.
ಹಾ, ಓಕೆ.
ಅಲ್ಲೇ 7-8 ವರ್ಷದಿಂದ ಹೋಟ್ಲು ನಾವೇ ಕೊಡ್ತೀವಿ.
ಅಂದ್ರೆ ಈಗ ಕಸ್ಟಮರ್ ಎಲ್ಲ ಈಗ ತುಂಬಾ ಜಾಸ್ತಿ ಬರುವಂತದ್ದು ನಿಮ್ಮ ಅಂಗಡಿಗೆ.
ಸರ್, ಮಾಮೂಲಿ ಮಾಮೂಲಿ ನಮ್ ಕಸ್ಟಮರ್.
ಅದು ಏನು ನೀವು ಕ್ವಾಲಿಟಿ ಏನ್ ಮೇಂಟೈನ್ ಮಾಡ್ತಾ ಇದೀರಾ ಸರ್?
ಸರ್, ಕ್ವಾಲಿಟಿ ನಾಟಿ ಮರಿನೇ.
ನಾಟಿ ಮರಿ ಮಾಡ್ತೀರಾ?
ಹೌದು.
ಓಕೆ, ಯಾವುದೇ ರೀತಿ.
ಮಾರ್ಲಮ್ಮಿ ಹಬ್ಬಕ್ಕೆ ಪಕ್ಷಕ್ಕೆಲ್ಲ ಮಿಸ್ಮಿಲ ಮಾಡಲ್ಲ.
ಹಾ.
ಮಾಮೂಲಿ ಹಂಗೆ ಇದ್ ಮಾಡ್ಕೊಡೋದು.
ಓಕೆ.
ಎಲ್ಲ ನಾವು ಈಗ ಮಿಸ್ಮಿಲ ಯಾವಾಗ ಮಾಡ್ಕೊಡಲ್ಲ ಸರ್.
ಓಕೆ, ಅಂದ್ರೆ ಡೈಲಿ ಇಲ್ಲ ಅಂದ್ರೆ ಎಷ್ಟು ಮರಿ ಹೋಗುತ್ತೆ ಸರ್ ಇಲ್ಲಿ ಸಂಡೇ?
ಹಾ. ಸೊ ಒಂದ್ 15-20 ಮರಿ ಹೋಗುತ್ತೆ.
20 ಮರಿ ಹೋಗುತ್ತೆ. ಸಂಡೇ ಮತ್ತೆ ಇನ್ನು ಫೆಸ್ಟಿವಲ್ ಸೀಸನ್ ಅಲ್ಲಿ ಸಂಡೇ ಒಂದು 30 ಮರಿ ಹೋಗುತ್ತೆ.
ಸಂಡೆ ಒಂದ್ 30 ಮರಿ ಹೋಗುತ್ತೆ.
ಇದು ಬಂದು ತಲೆ ಮತ್ತು ಕಾಲುಗಳು ರೆಡಿಯಾಗಿರುವಂಥದ್ದು ನೋಡಿ. ಆಲ್ರೆಡಿ ಈಗ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಯಾರಾದರೂ ಈಗ ಕಸ್ಟಮರು ತಲೆ ಅಥವಾ ಕಾಲು ಬೇಕು ಅಂತಂದರೆ ಸೆಟ್ ವೈಸ್ ಇವರು ಕೊಡ್ತಾರೆ. ತಲೆ ಕಾಲು ಎಲ್ಲ ಪ್ರೈಸ್ ಬಂದು ನಾನು ಕೇಳಿ ಹೇಳ್ತೀನಿ, ಎಷ್ಟು ಪ್ರೈಸ್ ಇದೆ ಅಂತಂದ್ಬಿಟ್ಟು. With cleaning without cleaning price ಎಲ್ಲ ಎಷ್ಟಿದೆ ಅಂದ್ಬಿಟ್ಟು ನಾನು ಕೇಳಿ ಆಮೇಲೆ ಹೇಳ್ತೀನಿ. ಹಾಗೆಯೇ ಇದು ಬಂದು ಈಗ ಸ್ಕಿನ್ ರಿಮೂವ್ ಮಾಡ್ತಾ ಇರುವಂಥದ್ದು. ಬನ್ನಿ ಈಗ ಯಾವ ಥರ ಮಾಡ್ತಾರೆ ಅಂತ ನೋಡೋಣ. ಸೊ ಈಗ ಒನ್ಸ್ ಹ್ಯಾಂಗ್ ಮಾಡ್ಕೊಂಡಿದ್ದಾರೆ ಈ ಥರ, ಏನೋ ಒಂದು ಸ್ವಲ್ಪ ಕೆಳಗಡೆನೆ ಒಂದು ಸ್ವಲ್ಪ ರಿಮೂವ್ ಮಾಡಿಬಿಟ್ಟು ಒಂದು ಹ್ಯಾಂಗ್ ಮಾಡ್ಕೊಂಡಿರುವಂಥದ್ದು. ಅದಾದ ನಂತರ ಈ ಥರ ಒಂದು ಸ್ವಲ್ಪ ಸ್ವಲ್ಪನೇ ಈಗ ತೆಗೆದುಬಿಟ್ಟು ಈ ಥರ ಒಂದು ಕಂಪ್ಲೀಟ್ ಸ್ಕಿನ್ನ ರಿಮೂವ್ ಮಾಡುವಂಥದ್ದು. ಸೊ ಬನ್ನಿ ಈಗ ಯಾವ ಥರ ಮಾಡ್ತಿದ್ದಾರೆ ಅಂತ ನೋಡೋಣ. ಸೊ ಏನು ಒಂದು ಕಡೆ ಅವರು ಈ ಥರ ಸ್ಕಿನ್ ರಿಮೂವ್ ಮಾಡ್ತಾ ಇರ್ತಾರೆ, ಹಾಗೆಯೇ ಇನ್ನೊಬ್ಬರು ಅಲ್ಲಿ ಒಳಗಡೆ ಕಟ್ ಮಾಡಿ ಕೊಡ್ತಾ ಇರ್ತಾರೆ. ಯಾವುದೇ ರೀತಿ ಕಸ್ಟಮರ್ನ ಇವರು ವೆಯ್ಟ್ ಮಾಡಿಸಲ್ಲ. ಆದರೂ ಕೂಡ ಇಲ್ಲಿ ಫುಲ್ ರಶ್ ಆಗಿರುತ್ತೆ. ಸೊ ಒಂದು half an hour 1 hour ಕಾಯಲೇಬೇಕಾಗುತ್ತೆ. ಯಾಕೆಂದರೆ ತುಂಬ ರಶ್ ಆದ ಕಾರಣ ಸಂಡೇ ಅಥವಾ ಸ್ಯಾಟರ್ಡೇ ಟೈಮಲ್ಲಿ ಇಲ್ಲಿ ಫುಲ್ ರಶ್ ಆಗುವಂಥದ್ದು. ಟ್ಯೂಸ್ಡೇ ಕೂಡ ಫುಲ್ ರಶ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ ಸಂಡೇ ಆಗಿರೋದ್ರಿಂದ ಏನು ಕಸ್ಟಮರು ಫುಲ್ ರಶ್ ಆಗಿರುವಂಥದ್ದು ಇದು. ಸೊ ಏನು ರೋಡಲ್ಲೆಲ್ಲ ಬೈಕು ಅಥವಾ ಕಾರ್ಗಳನ್ನ ನಿಲ್ಸ್ಕೊಂಡು ಫುಲ್ ವೆಯ್ಟ್ ಮಾಡ್ತಾ ಇರುವಂಥದ್ದು ಇದು. ಸೊ ನೋಡಿ ಯಾವಾಗ ಕಸ್ಟಮರ್ ಎಲ್ಲ ವೆಯ್ಟ್ ಮಾಡ್ತಾ ಇರುವಂಥದ್ದು ಇದು.
ಎಷ್ಟೇ ಟೈಮ್ ಆದರೂ ಕೂಡ ಇವರು ಕಾದು ಒಳ್ಳೆ ಮಾಂಸನೇ ತಗೊಂಡು ಹೋಗ್ತಾರೆ. ಸೊ ಹಾಗಾಗಿ ಇಲ್ಲಿ ಒಳ್ಳೆ ಮಟನ್, ನಾಟಿ ಮಟನ್ನ ಕೊಡುವಂಥದ್ದು ಇವರು. ಸೊ ಎಲ್ಲ ಸ್ಕಿನ್ ಎಲ್ಲ ರಿಮೂವ್ ಮಾಡಾಗಿದೆ. ಇದು ಬಂದು ಈಗ ಕ್ಲೀನಿಂಗ್ ಮಾಡ್ತಾ ಇರುವಂಥದ್ದು. ಸೊ ಈಗ ನೋಡಿ, 2-3 ಕಡೆ ಕ್ಲೀನ್ ಮಾಡ್ತಾ ಇರುವಂಥದ್ದು ಇದು.
ತರುವಂತದ್ದು ಯಾವ ತರ ಕ್ಲೀನ್ ಮಾಡ್ತಾ ಇದಾರೆ ಅಂತ ನೋಡಿ. ಸರಿ, ಸಂಡೇ ಆಗಿರೋದ್ರಿಂದ ಜಾಸ್ತಿ ಮಟನ್ ಇಲ್ಲಿ ಖಾಲಿ ಆಗುತ್ತೆ. ಸೊ ಹಾಗಾಗಿ ಇವರು ಮೂರ್ ಕಡೆ ಕಟಿಂಗ್ ಮಾಡ್ತಾ ಇರುವಂತದ್ದು ಇದು. ಇಲ್ಲಿ ಬಂದು ಎರಡ್ಗಡೆ ಬಂದು ಕಟಿಂಗ್ ಮಾಡ್ತಾ ಇರುವಂತದ್ದು. ಹಾಗೇನೆ ಇಲ್ಲಿ ಬಂದು ಮೂರ್ನಾಲ್ಕು ಕಡೆ ಏನು ಒಂದು ಚರ್ಮ ತೆಗಿತಾರೆ, ಅದನ್ನ ತೆಗಿತಾ ಇರುವಂತದ್ದು. ಫ್ರೆಂಡ್ಸ್, ನಮ್ ಜೊತೆ ಕಸ್ಟಮರ್ ಇದ್ದಾರೆ, ಅವರು ಗೋಪಿ ಅಂತ. ಸೊ ಅವರು ಕೂಡ ಇಲ್ಲಿ ಒಂದು ಫ್ರೆಂಡ್ಸ್ ಜೊತೆ ಇಲ್ಲಿ ಮಟನ್ ತಗೊಳಕ್ ಬಂದಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ರಸ ಇದೆ ಅಂತ. ಸೊ ಬನ್ನಿ, ನಾನು ಅವರನ್ನ ಕೇಳಿ ಯಾವ ತರ ಮಟನ್ ತಗೋತಾರೆ ಮತ್ತೆ ಅವರು ಯಾವಾಗಿಂದ ಇಲ್ಲಿಗೆಲ್ಲ ಬರ್ತಾರೆ ಅಂತ ಕೇಳಿ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ನಮಸ್ತೆ ಸರ್. ಸರ್ ಗೋಪಿ ಅಂತ. ಈಗ ನಮ್ಗೆ ನಾಟಿ ಸ್ಟೈಲ್ ಮಟನ್ ಅಂದ್ರೆ ತುಂಬಾ ಇಷ್ಟ. ಇಲ್ಲಿ ಗೌಡ ಸ್ಟೈಲ್ ಅಲ್ಲಿ ಈಗ ಆಗಿಂದ ನಾವು ಇಲ್ಲೇ ತಗೊಳ್ಳೋದು. ಸೊ ನಾವು ಕೇಳಿದ ಮಟನ್ ಸಿಗುತ್ತೆ, ಕೇಳಿದ ತರ ಟೇಸ್ಟ್ ಆಗಿ ಸಿಗುತ್ತೆ. ತಗೊಂಡ್ ಹೋಗೋಕ್ಕೋಸ್ಕರ ಕೈಕಂಡು ತಗೊಂಡ್ ಹೋಗ್ತೀವಿ. ಹೌದು, ಎಲ್ಲ ನಾಟಿ ಮಟನ್ ಸಿಗುತ್ತೆ, ವಾತ ಸಿಗುತ್ತೆ, ಟಗರು ಸಿಗುತ್ತೆ, ಯಾವ್ದು ಬೇಕಾದ್ರೂ ಸಿಗುತ್ತೆ, ಕೊಡ್ತಾರೆ, ತೊಂದ್ರೆ ಇಲ್ಲ. ನಾವು ಕೇಳಿದ ಪೀಸ್ ಕೊಡ್ತಾರೆ, ಕೇಳಿದ ಐಟಮ್ ತಗೊಂಡ್ ಹೋಗ್ತೀವಿ ಖಂಡಿತ, ಅದ್ರಲ್ಲಿ ಏನಿಲ್ಲ. ನಮಗೇನು ಅದೇ ಟೇಸ್ಟ್ಗೋಸ್ಕರ ನಿಂತ್ಕೊಳ್ಳೋದು ಅಷ್ಟೇ ಕಾಯ್ಕೊಂಡು.
ಚಂದ್ರಶೇಖರ್ ಅಂತ.
ಹಾ, ಹೇಳಿ ಸರ್.
ನಮ್ಮ ಮದ್ದೂರವ್ರೆ.
ಹಾ,
ಮಾಮೂಲಿ ಮಟನ್ ನಾಟಿ ಐಟಮ್ ಮರಿ ಸಿಗ್ತದೆ.
ಓಕೆ
ಅದಕ್ಕೆ ನಾವು ಎಲ್ಲೂ ಹೋಗದೆ ಇಲ್ಲೇ ಬಂದು ತಗೊಳ್ತೀವಿ.
ಓಕೆ. ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತೀರಿ ಸರ್?
ಸುಮಾರು ಒಂದು 10-12 ವರ್ಷದಿಂದ.
ರೆಗ್ಯುಲರ್ ಆಗಿ ಬರ್ತೀರಾ?
ರೆಗ್ಯುಲರ್ ಆಗಿ ಬರ್ತಾರೆ.
ಓಕೆ.
ಭಾನುವಾರ, ಶುಕ್ರವಾರ, ಮಂಗಳವಾರ.
ಹಾ, ಓಕೆ. ಮನೇಲೆಲ್ಲ ನಿಮ್ಗೆಲ್ಲ ಮಟನ್ ಎಲ್ಲ ಇಷ್ಟ ಆಗಿದೆ?
ಹೌದು ಹೌದು. ನಾಟಿ ಐಟಮ್ ಬೇಕು ಅಂದ್ರೆ ಇಲ್ಲಿಗೆ ಬರೋದು.
ಓಕೆ. ಈಗ ನೀವು ಬಂದು ಏನ್ ತಗೋತಾ ಇದ್ದೀರಾ ಸರ್ ಇಲ್ಲಿ?
ವಾತ್ ಮಾಂಸ ಕುಯ್ತಾ ಇದಾರೆ, ಇನ್ನು ಕೂದಿಲ್ಲ.
ಹಾ, ಓಕೆ.
ಕೂದಾದ್ಮೇಲೆ ವಾತು ಮಾಂಸ ತಗೋತಾರೆ.
ನಮ್ಮ ಹೆಸರು ಬೆಟ್ಟೇಗೌಡ ಅಂತ.
ಹಾ, ಹೇಳಿ ಸರ್ ಇದು.
ಇಲ್ಲಿ ನಮ್ಗೆ ಪ್ಯೂರ್ ನಾಟಿ ಅಂದ್ರೆ ಹಳ್ಳಿಗಳಲ್ಲಿ ತಂದಂತ ಪ್ಯೂರ್ ನಾಟಿ ವಾತಗಳು, ಟಗರುಗಳು ಸಿಗುವಂತ ಜಾಗ ಇದು.
ಹೌದು
ಇಲ್ಲೆಲ್ಲ ಹೈಬ್ರಿಡ್ ಎಲ್ಲ ಜಾಸ್ತಿ ತಗೊಬರಲ್ಲ.
ಹೌದು.
ಒಳ್ಳೆ ಪ್ಯೂರ್ ನಾಟಿ ವಾತಗಳು, ಟಗರುಗಳು. ಹಂಗಾಗಿ ಇಲ್ಲೇ ಎಲ್ಲ ನಮ್ಮ ಹಳ್ಳಿ ಜನ ಎಲ್ಲ ಫುಲ್ ಈ ಅಂಗಡಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಜಾಸ್ತಿ.
ಹಾ, ಹೌದು. ನೀವು ಎಷ್ಟು ಅವರ್ ಆದ್ರೂ ಪರವಾಗಿಲ್ಲ, ಕಾದು ತಗೊಂಡು ಹೋಗ್ತೀರಾ?
ಅದೇ ತಗೊಂಡೋಗೋದು.
ಓಕೆ.
ಓಕೆ, 1.5 ಗಂಟೆ ಆಯ್ತು ಅಂತ ಹೇಳ್ತಾ ಇದ್ದೀರಾ. ಓಕೆ, ಇನ್ನೂ ನಿಮ್ಗೆ ಮಟನ್ ಸಿಕ್ಕಿಲ್ಲ. ಸರ್, ನಿಮ್ಮ ಹೆಸರು ಸರ್?
ಲೋಕೇಶ್ ಅಂತ.
ಓಕೆ ಸರ್, ಹೇಳಿ ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಮಟನ್ ತಗೋತೀರಾ? ಈ ಅಂಗಡಿ ಬಗ್ಗೆ ಎಲ್ಲ ಹೇಳ್ತಾರ?
15 ವರ್ಷದಿಂದ ಇಲ್ಲಿ ಬರ್ತೀವಿ.
ಓಕೆ.
ಇಲ್ಲಿ ಪುಟ್ಟಣ್ಣ ಗೌಡ ಮಟನ್ ಸ್ಟಾಲ್ ಒಂದು ತುಂಬಾ ಫೇಮಸ್ ಇದೆ.
ಓಕೆ.
ಮದ್ದೂರಿನಲ್ಲಿ ನಾಟಿ ಮರಿಗೆ ಫೇಮಸ್ ಇದೆ.
ಓಕೆ.
ಬೆಳಗಿನ ಜಾವ 7 ಗಂಟೆ ಸ್ಟಾರ್ಟ್ ಮಾಡ್ತಾರೆ.
7 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ.
ಇದು ಯಾವುದೇ ಕಾರಣಕ್ಕೂ ಮಿಕ್ಸಿಂಗ್ ಕೊಡಲ್ಲ, ಒಳ್ಳೆ ನಾಟಿ ಮರಿಗಳನ್ನ ಕೊಡ್ತಾರೆ.
ಹಾ. ನಾಟಿ ಮರಿ.
ಮನೆಯಲ್ಲೂ ಕೂಡ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ಓಕೆ.
ತುಂಬಾ ಫೇಮಸ್ ಇಲ್ಲಿ.
ಓಕೆ.
ಸೊ ಯಾವುದೇ ರೀತಿ ಮೋಸ ಮಾಡಲ್ಲ, ನಮ್ಮ ಕಣ್ಣೆದುರುಗಡೆ ಕೊಡ್ತಾರೆ.
ಓಕೆ. ಓಕೆ.
ನಮ್ಗೆ ಯಾವ್ದು ಬೇಕು ಮೇಕೆ ಆಗಿರ್ಬೋದು,
ಹಾ, ಯಾವ ಮರಿಲ್ ಬೇಕು, ಯಾವ ಪಾರ್ಟ್ ಬೇಕೋ ಅದನ್ನೇ ಕೊಡ್ತಾರೆ.
ಮತ್ತೆ ಹೋಲ್ಸೇಲ್ ರೇಟ್ ಸ್ವಲ್ಪ ಕಡಿಮೆ ಮಾಡ್ಕೊಡ್ತಾರೆ.
ಹೋಲ್ಸೇಲ್ ರೇಟ್ ಕಮ್ಮಿನೂ ಇದೆ ರೇಟು.
ಹಬ್ಬ ನಮ್ಗೆ ಇದು ಮದ್ದೂರು ಮಂಡಿ ಕಾರ್ಯಕ್ರಮಕ್ಕೆ ಏನಾದ್ರು ಬೇಕಾದ್ರೆ ಅವಾಗಲೂ ಕೂಡ ನಮ್ಗೆ ಕಡಿಮೆ ರೇಟ್ ಹಾಕುತ್ತಾರೆ.
ಹಾ. ಹಾ, ಸ್ವಲ್ಪ ಜೋರಾಗಿ ಮಾತಾಡಿ.
ತುಂಬಾ ಚೆನ್ನಾಗಿ.
ಹಾ.
ನಿಮ್ಮ ಮದ್ದೂರಲ್ಲೇ ಇಂಥ ಒಳ್ಳೆ ಅಂಗಡಿ ಯಾವ್ದು ಇಲ್ಲ.
ಯಾವುದು ಇಲ್ಲ.
ಬೇರೆ ಕಡೆ ಎಲ್ಲ ಸ್ವಲ್ಪ ಮಿಕ್ಸಿಂಗ್ ಎಲ್ಲ ಮಾಡ್ತಾರೆ, ಒಂದ್ ಕಾಲ್ ಕಟ್ ಮಾಡಿದ್ರು ಇನ್ನೊಂದು ಬೇರೆ ಮಿಕ್ಸ್ ಮಾಡೋದೆಲ್ಲ ಮಾಡ್ತಾರೆ.
ಓಕೆ.
ಅದ್ರಲ್ಲಿ ಮಾತ್ರ ಯಾವ ತರ ನೋಡಿಲ್ಲ.
ಹಾ.
ನಾವು 15 ವರ್ಷದಿಂದ ಕಾಯಂ ಇಲ್ಲಿ. ನಮ್ಮ ಮನೆಯಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಕಂಟಿನ್ಯೂ ಮಾಡಿ.
ನಾವು ಚನ್ನಪಟ್ಟಣ ತಾಲೂಕು ಆದ್ರೂ ಕೂಡ ಅಲ್ಲಿಂದ ಇಲ್ಲಿ ತನಕ ಬರ್ತೀವಿ ನಾವು.
ಚನ್ನಪಟ್ಟಣದಿಂದ.
ಚನ್ನಪಟ್ಟಣ ತಾಲೂಕು ಆದ್ರೂ ನಮ್ಗೆ ಇಲ್ಲಿ ತುಂಬಾ ಚೆನ್ನಾಗಿರೋ ಮಟನ್ ಕೊಡ್ತಾರೆ ಅಂತ ಇಲ್ಲಿಗೋಸ್ಕರ ಇಲ್ಲಿ ಬರ್ತೀವಿ.
ಹಾ, ಚೆನ್ನಾಗಿರೋದ್ರಿಂದ. ಆಕ್ಚುಲಿ ಇವರು ನಾಟಿ ಮರಿಗಳು ಹೊರಗಡೆಯಿಂದ ಸುತ್ತಮುತ್ತ ಹಳ್ಳಿಯಿಂದ ತರುವಂತದ್ದು.
ಹೌದೌದು, ನಾಟಿ ಮರಿಗಳನ್ನ ಹಳ್ಳಿ ಕಡೆ ಎಲ್ಲ ಬಂದು ತಗೊಂಡಿರ್ತಾರೆ, ತಗೊಂಡೆಲ್ಲ ಗೋಡನ್ ಹಾಕೊಂಡಿರ್ತಾರೆ, ಅದೆಲ್ಲ ಮೇವೆಲ್ಲ ಹಾಕೊಂಡಿರ್ತಾರೆ.
ಓಕೆ.
ಅದರಿಂದ ಟೇಸ್ಟ್ ಬರ್ತದೆ ಮಾಂಸ.
ಓಕೆ.
ಕೆಲವರೆಲ್ಲ ತಂದು ಗೋಡನ್ ಹಾಕೊಂಡಿರ್ತಾರೆ, ತಿಂಗಳಗಟ್ಲೆ ಅವ್ರಿಗೆ ಮೇವ್ ಹಾಕಿರೋದಿಲ್ಲ.
ಹೌದು. ಓಕೆ.
ಅದಕ್ಕೆ ಏನಾಯ್ತು ಟೇಸ್ಟ್ ಬರಲ್ಲ. ಇಲ್ಲ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಗೋಡನ್ಗಳು ಹಾಕೊಂಡು ಅವ್ರಿಗೆ ಮೇವೆಲ್ಲ ತಂದು ಹಾಕೊಂಡು ಚೆನ್ನಾಗಿ ಸಾಕಿರ್ತಾರೆ ಅವರು.
ಓಕೆ.
ಅದರಿಂದ ನಾಟಿ ಮರಿಗಳನ್ನ ತರೋದು ಇವರು. ಇವ್ರ ಹಳ್ಳಿಗಳಲ್ಲೆಲ್ಲ ಬೇರೆ ರಜೆ ಟೈಮಲ್ಲಿ ಸೋಮವಾರ ಟೈಮಲ್ಲೆಲ್ಲ ಮರಿಗಳು ಹುಡ್ಕೊಂಡು ಹೋಗ್ತಾರೆ ಇವರು.
ಓಕೆ.
ಇದೆಲ್ಲ ಗೊತ್ತಿದೆ ನಮ್ಗೆ, ಅದಕ್ಕೋಸ್ಕರ ನಾವು ಇಲ್ಲಿ ಈ ಮಟನ್ ಸ್ಟಾಲ್ಗೆ ನಾವು ಬರೋದು.
ಕಸ್ಟಮರ್ಗೆ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ, ಆ ಅಂಗಡಿ ಬಗ್ಗೆ?
ಕಸ್ಟಮರ್ ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಯ್ತದಲ್ಲ ನಿಮ್ಗೇನೆ.
ಹೌದು.
ಇವಾಗ ನಾನೇ ಎರಡನೇ ರೌಂಡ್ ಬಂದಿರೋದ್ರಿಗೆ, ನಾನು ಬೆಳಿಗ್ಗೆನೆ ಬಂದು ಆದ್ರೂ ಕೂಡ ಕಾಲ್ ತಗೊಂಡು ಹೋಗ್ಬೇಕು ಅಂತ, ಆದ್ರೂ ಕೂಡ ಕಾಲ್ ಸಿಕ್ಕಿಲ್ಲ ನಮ್ಗೆ.
ಹೌದು. ಹಾ. ಓಕೆ.
ಸರಿ ಮತ್ತೆ ರೌಂಡ್ ಹಾಕೊಂಡು ಇಲ್ಲಿಗೆ ಬಂದ್ವಿ.
ಹಾ.
ಮಟನ್ ಚೆನ್ನಾಗಿತ್ತು, ಆಡನ್ ಮಟನ್ ತಗೊಂಡು ಹೋಗ್ತಾ ಇದ್ದೀವಿ ಮೇಕೆ.
ಓಕೆ. ಅಂದ್ರೆ ಎಷ್ಟೇ ಟೈಮ್ ಆದ್ರೂ ಕಾದು ತಗೊಂಡು ಹೋಗ್ತೀರಾ?
ನಾವು ಕಾಯ್ತೀವಿ. ಇವಾಗ ಅದೇ ಅಂದ್ನಲ್ಲ, 7 ಗಂಟೆ 7:15 ಬಂದಿತ್ತು. ನನಗಿಂತ ಮೊದಲು ತುಂಬಾ ಜನ ರಶ್ ಇದ್ರು ಇಲ್ಲಿ. ಇವಾಗ ನಾನು ಕಾಯ್ಕೊಂಡಿದ್ದು ತಗೊಂಡು ಹೋಗ್ತಾ ಇದ್ದೀನಿ.
ಓಕೆ. ಒಳ್ಳೆ ಮಟನ್ ಬೇಕು ಅಂದ್ರೆ ಒಳ್ಳೆ ಕಾದು ನೀಟಾಗಿ ತಗೋ.
ಹೌದು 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 ಹೌದು.
Okay, thank you sir. Okay. Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಹೇಳಿ ನಿಮ್.
ನಮ್ಮ ಮದ್ದೂರ್ ಸುತ್ತಮುತ್ತ ಇರೋ ಸುಮಾರು ಸುಮಾರು ಹಳ್ಳಿಗಳಿಗೆಲ್ಲ ಇಲ್ಲಿಂದನೇ ಮಟನ್ ಹೋಗೋದು.
ಓಕೆ.
ಯಾವ್ದಾರ ಹಬ್ಬ ಫಂಕ್ಷನ್ಗಳೆಲ್ಲ ಅಂದ್ರೆ ಇಲ್ಲೇ ಬರೋದು. ನಾಟಿ ಮರಿ ಕುಯ್ತಾರೆ.
ಓಕೆ.
ಯಾರಿಗಾದ್ರೂ ಚೆನ್ನಾಗಿರೋ ಬೇಕು ಅಂದ್ರೆ ನಮ್ ಬಾಸ್ ಇವರೇ, ಸೋಮಣ್ಣ ಅಂತ.
ಓಕೆ, ಇವರು ಸೋಮಣ್ಣ ಅಂತ.
ಇವ್ರು ಕಾಂಟ್ಯಾಕ್ಟ್ ಮಾಡಿ.
ಓಕೆ.
ಎಷ್ಟು ಕೆಜಿ ಮಟನ್ ಬೇಕು ಅದೆಲ್ಲ ಕೊಡ್ತಾರೆ.
ಓಕೆ, ಏನಾದ್ರು ಫಂಕ್ಷನ್ಗಳಿಗೂ ಕೂಡ ಇವರು ಮಟನ್ ಕೊಡ್ತಾರೆ, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ.
ಫಂಕ್ಷನ್ಗೆಲ್ಲ ಕೊಡ್ತಾರೆ, ಡೆಲಿವರಿ ಎಲ್ಲ ಮಾಡ್ಕೊಡ್ತಾರೆ.
ಹಾ.
ಚೆನ್ನಾಗ್ ಮರಿ ಎಲ್ಲ ಕುಯ್ತಾರೆ ನೋಡಿ ಸರ್.
ಓಕೆ.
ಮರಿ
ನಾಟಿ ಮರಿ ಹಳ್ಳಿ,
ನಾಟಿ. ಓಕೆ ಓಕೆ.
ನಾಟಿ ಮರಿ ಹಳ್ಳಿಲೇ ತರೋದು.
ಹಾ.
ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆ ಗಂಟೆ ಇರುತ್ತೆ.
ಹಾ.
ಎಲ್ಲ ನಾಟಿ ಟಗರು, ನಾಟಿ ವಾತ್ಕೋಳಿ ಜಾಸ್ತಿ ಕುಯ್ಸೋದು.
ಓಕೆ, ಅಂದ್ರೆ ಇಲ್ಲಿ ಯಾವ ಯಾವ ಊರಿಂದ ತರ್ತೀರಾ ಸರ್ ನೀವು ಇಲ್ಲಿ?
ಅಕ್ಕಪಕ್ಕ ಹಳ್ಳಿ ಎಲ್ಲಾರು ಬರ್ತಾರೆ.
ಓಕೆ.
ಬೆಂಗಳೂರು ತಗೋರು ಬೆಂಗಳೂರು ತಗೋಯ್ತಾರೆ.
ಹಾ.
ಮಾರ್ಲಮಿ ಹಬ್ಬಕ್ಕೆಲ್ಲ ತಗೊಂಡೋಯ್ತಾರೆ.
ಹಾ.
ಅಲ್ಲಲ್ಲಿ ಗಿಲ್ಲಲ್ಲಿ ಏನು ಮಾಡಲ್ಲ.
ಓಕೆ.
ಹಬ್ಬಕ್ಕೆ ಎಡೆ ಗಿಡೆಗೆ ಫಂಕ್ಷನ್ಗೆಲ್ಲ ಇಲ್ಲೇ ತಗೋದು.
ಅಕ್ಕಪಕ್ಕ ಸಂತೆಲೂ ಕೂಡ ಹೋಗಿ ಮರಿಗಳನ್ನ ತರ್ತೀರಾ?
ಸಂತೆ ಹೋಗಿ ಎಲ್ಲ ಮಾಗಡಿ ಸಂತೆ, ಬೇವೂರ್ ಸಂತೆ, ಈ ಕಡೆ ಲೋಕಲ್ ಮರಿಗಳು ಜಾಸ್ತಿ ತರೋದು.
ಲೋಕಲ್ ಮರಿಗಳು.
ನಮ್ಮ ಸುತ್ತಮುತ್ತ ಹಳ್ಳಿಯಿಂದಲೇ ಮರಿ ತರೋದು.
ಓಕೆ.
ನೋಡ್ತಾ ಇದೀರಲ್ಲ ಸರ್ ನೀವೇ, ಜನಗಳು ಎಷ್ಟು ಜನ ಇದಾರೆ ಅಂತ.
ಹೌದೌದು.
ಬೆಳಿಗ್ಗೆಯಿಂದ ನೋಡೋದು ನೀವೇನೆ.
ಸುಮಾರು ಹೋಟ್ಲ್ಗಳೆಲ್ಲ ಫೇಮಸ್ ಹೋಟ್ಲ್ಗಳೆಲ್ಲ
ಎಲ್ಲ ಹೋಟ್ಲುಗಳಿಗೆಲ್ಲ ನಮ್ದೇನೆ, ಚಿಪ್ಪ ಗಿಪ್ಪ ಎಲ್ಲ ನಾವೇ ಕೊಡೋದು.
ಹೌದು, ಎಲ್ಲ ಕಾದು ಕಸ್ಟಮರ್ ತಗೊಂಡು ಹೋಗ್ತಾರೆ.
ಹೌದು.
ಲೊಕೇಶನ್?
ಹಾ, ಹೇಳಿ.
ಲೊಕೇಶನ್ ಇಲ್ಲೇ ಮದ್ದೂರು ಹೈಸ್ಕೂಲ್ ಸ್ಟೇಡಿಯಂ ಮುಂದೆನೆ ಇರೋದು, ಶ್ರೀನಿವಾಸ್ ಬೇಕರಿ ಆಪೋಸಿಟ್.
ಹೌದು, ಶ್ರೀನಿವಾಸ್.
ಯಾರಿಗಾರು ಬೇಕಂದ್ರೆ ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ಹಾ, ಓಕೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇನಾದರೂ ಮದ್ದೂರು ಸುತ್ತಮುತ್ತ ಇದ್ದರೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಒಳ್ಳೆ ಮಟನ್ನ ತಗೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Once again thanks for watching.